ಶ್ರೀಮತೆ ಶ್ರೀಮತೆ ಶ್ರೀಮತೆ.
ನಿತ್ಯಮಚ್ಯುತ ಪದಾಂಬುಜ ಯುಗ್ಮರುಕ್ಮ ವ್ಯಾಮೋಹತಸ್ತೈತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. SrimateRamanujayaNamah. ಈ ಒಂದು ಶ್ರೀ ರಾಮಾನುಜ ವಿಶ್ವ ವಿಜಯ ಮಹೋತ್ಸವವನ್ನ ನಾವೇನು ಎಲ್ಲರೂ ಹಮ್ಮಿಕೊಂಡಿದ್ದೇವೆ, ಇದು ಪ್ರಪಂಚದಾದ್ಯಂತ ತಿಳಿಯೋದಕ್ಕೋಸ್ಕರ ಎಲ್ಲ ಶ್ರೀವೈಷ್ಣವರ ಶ್ರೀವೈಷ್ಣವರಾದಂಥ ನಾವೆಲ್ಲರೂ ಆ ರಾಮಾನುಜರ ಯತಿರಾಜರ ಯಾರು ದಾಸಾನುದಾಸರುಗಳಿದ್ದೇವೆ ಎಲ್ಲರೂ ಈ ಇಪ್ಪತ್ನಾಲ್ಕನೇ ತಾರೀಕು ಭಾನುವಾರದಂದು ಆ ಸಭಾಂಗಣದಲ್ಲಿ ಸೇರಿ ಸಮಾವೇಶವನ್ನು ಯಶಸ್ಸುಗೊಳಿಸಬೇಕಾಗಿ ಪ್ರಾರ್ಥನೆ ಮಾಡ್ಕೊಳ್ತೇವೆ. ಶ್ರೀಮತೆ ರಾಮಾನುಜಾಯ.
ಶ್ರೀಮತೇ ರಾಮಾನುಜಾಯ ನಮಃ. ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾ ಮತ್ತು ಯತಿರಾಜ್ಯ ಸ್ವಾಮಿಗಳ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಮ ಬೆಂಗಳೂರು ಅರಮನೆ ಮೈದಾನ ತ್ರಿಪುರವಾಸಿನಿನಲ್ಲಿ ರಾಮಾನುಜ ವಿಶ್ವ ವಿಜಯೋತ್ಸವ ಸಮಾರಂಭ ನಡೀತಾ ಇದೆ. ಇದು ನಮ್ಮ ಶ್ರೀ ವೈಷ್ಣವ ಬಾಂಧವರ ಹಬ್ಬ. ಎಲ್ಲ ಶ್ರೀ ವೈಷ್ಣವರು ಸಹ ಇದರಲ್ಲಿ ಭಾಗವಹಿಸಬೇಕು. ತಮ್ಮ ಮನೆಗಳಲ್ಲಿ ಯಾವುದು ಶುಭ ಕಾರ್ಯ ಮಾಡಿದಾಗ ಹೇಗೆ ಬಂಧು ಬಾಂಧವ ಬಳಗದವರೆಲ್ಲ ಸೇರಿಸಿ ಮಾಡ್ತೀರಿ, ಅದೇ ಥರ ನಮ್ಮ ಸಮಾಜದ ಹಬ್ಬ ಇದು, ಶ್ರೀ ವೈಷ್ಣವ ಸಮಾಜದ ಹಬ್ಬ. ಎಲ್ಲ ಶ್ರೀ ವೈಷ್ಣವರು ಸಹ ಇಲ್ಲಿ ಒಂದುಗೂಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ಯಶ ಈ ಕಾರ್ಯಕ್ರಮದ ಮುಖಾಂತರ ಈ ಸಮಾಜದಲ್ಲಿ ನಾವು ಶ್ರೀ ವೈಷ್ಣವರು ಎಷ್ಟಿದ್ದೇವೆ, ನಮ್ಮ ಶಕ್ತಿ ಏನಿದೆ ಅಂತ ಶಕ್ತಿ ಪ್ರದರ್ಶನ ಸಹ ಆಗ್ಬೇಕಾಗುತ್ತೆ. ದಯಮಾಡಿ ಎಲ್ಲರೂ ಸಹ, ಎಲ್ಲ ಶ್ರೀ ವೈಷ್ಣವ ಬಾಂಧವರು ಜ ರಾಜ್ಯದ ಮೂಲ ಮೂಲೆಯಿಂದ ಈ ಸಮಾರಂಭದಲ್ಲಿ ಭಾಗವಹಿಸಬೇಕು. ಈಗಾಗಲೇ ನಮಗೆ ಒಳ್ಳೆ ಮಾಹಿತಿ ಸಿಗ್ತಾ ಇದೆ, ಒಂದು ಲಕ್ಷ ಜನ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಂತ ಹೇಳಿ ಒಂದು ಅವಕಾಶ ಇದೆ, ಭಾಗವಹಿಸ್ತಾ ಇದ್ದಾರೆ. ದಯವಿಟ್ಟು ನೀವು ಸಹ ಇನ್ನೂ ನಾಲ್ಕೈದು ದಿವಸ ಟೈಮ್ ಇದೆ, ಎಲ್ಲರೂ ಸಹ ತಮ್ಮ ತಮ್ಮ ಕುಟುಂಬದವರು, ಬಂಧುಗಳು ಎಲ್ಲರಿಗೂ ತಿಳಿಸಿ ಈ ಸಮಾವೇಶಕ್ಕೆ ಕರ್ ಕರೆತಂದು ಸಮಾವೇಶವನ್ನ ಅತ್ಯಂತ ಯಶಸ್ವಿಗೊಳಿಸಬೇಕೆಂದು ಕಳಕಳಿಯಿಂದ ವಿನಂತಿ ಮಾಡ್ತೀನಿ.
SrimateRamanujayaNamah. ಸರ್ವರಿಗೂ ಆದರದ ಸುಸ್ವಾಗತ. ರಾಮಾನುಜ ವಿಜಯೋತ್ಸವಕ್ಕೆ ನಾವು ಎಲ್ಲರೂ ಪಾಲ್ಗೊಳ್ಳುತ್ತೇವೆ. ನೀವು ಎಲ್ಲರೂ ಕುಟುಂಬ ಸಮೇತರಾಗಿ ಪಾಲ್ಗೊಳ್ಳಿ.